ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಗೊತ್ತಿರ್ಬೋದು, Rinku Singh ಅವರು Virat Kohli ದೊಡ್ಡ ಅಭಿಮಾನಿ ಅಂತ. ಆದರೆ ನಿನ್ನೆ RCB ವಿರುದ್ಧ KKR ಅವರು ಸೋತ ನಂತರ Rinku Singh ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಇದು RCB ತಂಡಕ್ಕೂ ಸಂಬಂಧಪಟ್ಟಂಗೆ ಆಗುತ್ತೆ ಮತ್ತು Virat Kohli ಗೂ ಸಂಬಂಧಪಟ್ಟಂಗೆ ಆಗುತ್ತೆ. ಹಾಗಾದರೆ Rinku Singh ಅವರು ಏನಂತ ಹೇಳಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ ಪಟ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಕೊಡಿ. IPL ಮುಖಾಂತರ ಒಂದು 10,000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಂಥ ಟಾರ್ಗೆಟ್ ಇಟ್ಟಿದ್ದೀನಿ. ನೋಡೋಣ ನೀವು ಸಪೋರ್ಟ್ ಕೊಡ್ತೀರಾ ಇಲ್ವಾ ಅಂತ. RCB ಮತ್ತು KKR ಒಂದು ಸೈಡ್ ಮ್ಯಾಚ್, RCB ಮಾತ್ರ ಒಂದು ಸೈಡ್ ಮ್ಯಾಚ್ ಆಯಿತು ಅಂತ ಹೇಳಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದ್ದು ಮತ್ತು ಬೌಲಿಂಗಲ್ಲಿ ಮಿಂಚಿದ್ದು, ಬೌಲರ್ಸ್ ಬ್ಯಾಟಿಂಗ್ ಅಂತ ಹೇಳಬೇಕು. ಯಾವ ರೀತಿ ಗುರುದಲ್ಲಿ ಚಾಂಪಿಯನ್ಸ್ ತಂಡ ಆಡ್ದಂಗೆ ಅದು ಕೂಡ ಡಿಫೆಂಡಿಂಗ್ ಚಾಂಪಿಯನ್ಸ್ ತಂಡವನ್ನು ಸೋಲಿಸಿ ಅದು ಕೂಡ ಚೇಸ್ ಮಾಡ್ಕೊಂಡು ಒಂದು ಸೈಡು ಕಂಪ್ಲೀಟ್ ಲಾಸ್ಟ್ ಓವರ್ ತಕೊಂಡು ಬರಲಿಲ್ಲ, ಆ ರೀತಿ ಗುಂಬಿದ್ದು ಅಂತ ಹೇಳಬೇಕು ನಮ್ಮ RCB ಬ್ಯಾಟ್ಸ್ಮನ್ಗಳು ಅಂತ ಹೇಳಬೇಕು. ಇದ್ರ ಬಗ್ಗೆ Rinku Singh ಅಂತ ಹೇಳಪ್ಪ ಅಂತ ಅಂದರೆ, Virat Kohli ಮತ್ತು ಫಿಲ್ ಸಾಲ್ಟ್ ಅವರು ಚೆನ್ನಾಗಿ ಸ್ಟಾರ್ಟ್ ಮಾಡೋದು ಅಂತ ಹೇಳಬೇಕು. ಇದು ಬ್ಯಾಟಿಂಗ್ ಪಿಚ್ ಆಗಿತ್ತು, ನಾವು ಸ್ವಲ್ಪ ರನ್ನ ಹೊಡಿಬೇಕಿತ್ತು. ಆದರೆ ನಮ್ಮ ಬ್ಯಾಟ್ಸ್ಮನ್ಸ್ಗಳು ರನ್ನ ಸ್ವಲ್ಪ ಚೆನ್ನಾಗಿ ಹೊಡಿಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ಚೆನ್ನಾಗಿ ಸ್ಟಾರ್ಟ್ ಸಿಕ್ಕಿತ್ತು ನಮಗೆ, ಆ ಸ್ಟಾರ್ಟ್ನ ಕಂಟಿನ್ಯೂ ಮಾಡ್ಕೋಬೇಕಿತ್ತು. ಆದ್ರೆ ನಾವು ಎಡವಟ್ ಮಾಡ್ಕೊಂಡು ಇಲ್ಲಿ ಸ್ವಲ್ಪ 200ಕ್ಕಿಂತ ಅಧಿಕ ಹೆಚ್ಚು ರನ್ ಹೊಡೆದಿತ್ತು ಅಂದರೆ ಮಾತ್ರ ಡಿಫೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯ ಇತ್ತು. ಮತ್ತು Virat Kohli ಅವರು ತುಂಬಾ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರು. ನಮಗೆ Virat Kohli ಕಂಡ್ರೆ ಭಯ ಇತ್ತು. Virat Kohli ಇರತಕ್ಕ ಮ್ಯಾಚ್ ನಮ್ದಲ್ಲ ಅಂತ ಗೊತ್ತಿತ್ತು, ಆದರೆ Virat Kohli ಕಂಡ್ರೆ ಭಯ ಇತ್ತು ನಮಗೆ. Virat Kohli ಒಬ್ಬರನ್ನ ಔಟ್ ಮಾಡ್ಕೊಂಡ್ರೆ ಮ್ಯಾಚ್ ನಮ್ಮ ಕಡೆ ಆಗೋದು, ಇಲ್ಲಾಂದ್ರೆ ತುಂಬಾ ಕಷ್ಟ ಅಂತ ಗೊತ್ತಿತ್ತು ನಮಗೆ. Virat Kohli ಒಬ್ಬರೇ RCB ತಂಡಕ್ಕೆ ನಮಗೆ ಸ್ವಲ್ಪ ಭಯ ಇದ್ದಿತ್ತು. ಆದರೆ Virat Kohli ಅಂತ ಆಟಗಾರ ಎಲ್ಲ ತಂಡಕ್ಕೂ ಕೂಡ ಸಿಗೋದಿಲ್ಲ ಅಂತ Rinku Singh ಅವರು ಹೇಳಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸಲ್ಟ್ ಮಾಡಿ. Rinku Singh ಅವರು ಈಗಿನ ಅಂತಲ್ಲ ಗುರು, ಜಮ್ಮ ಅಂದಲೂ ಕೂಡ Virat Kohli ಬಿಗ್ ಫ್ಯಾನ್. ಎಲ್ಲರೂ ಕೂಡ Virat Kohli ಫೋಟೋ ಮತ್ತು ಆಟೋಗ್ರಾಫ್ ಅಂತ ಹೋಯ್ತಿದ್ರೆ ಆ Rinku Singh ಮಾತ್ರ ನನಗೆ ಬ್ಯಾಟ್ ಬೇಕಣ್ಣ, ನೀನು ಬ್ಯಾಟ್ ಕೊಡೋಣ ಬ್ಯಾಟ್ ಕೊಡೋಣ ಅಂತ ಹೋಗ್ತಾ ಇರ್ತಾರೆ ಅಂತ ಹೇಳ್ಬೇಕು. ಇದೇ ರೀತಿ ಕಂಟಿನ್ಯೂ ಮಾಡಿ Rinku Singh ಮತ್ತು Virat Kohli ಫ್ರೆಂಡ್ಶಿಪ್ ಅಂತ ಬಯಸೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋ. ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಅಂತ ಟಾಟಾ ಬಾಯ್ ಬಾಯ್. ಏನಂತೀರ ಕಮೆಂಟ್ ಮಾಡಿ, ಮತ್ತು ಯಾವ ತಂಡ ಕಪ್ ಹೊಡಿತೀವಿ ವರ್ಷ ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ಗುರು.